ಇವತ್ತು ಯೂತ್ಸ್ಗೆ ಉದ್ಯೋಗ ಸೃಷ್ಟಿಯಾಗಿಲ್ಲ. ಎಲ್ಲ ಕಡೆಯಿಂದ ಗೋ ಬ್ಯಾಕ್ ಆಗಿರೋಂಥ ಕ್ಯಾಂಡಿಡೇಟ್ನ ಕರ್ಕೊಂಬಂದು ಗೆಲ್ಸೋದಂತೂ ನಮ್ಮ ಜನ ಮಾಡಲ್ಲ. ಈ ಮೋದಿಯವರ ಕಮ್ಯುನಲ್ ಮಾತುಗಳು, ಬರೀ ಹಿಂದುತ್ವ ಅನ್ನೋದು ಅಂಥದ್ದು ಜನರು ಇವಾಗ ಕೇಳೋದ್ ಬಿಟ್ಬಿಟ್ಟವ್ರೆ. ನಾವ್ ಯಾವ್ದೆಲ್ಲ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದೀವಿ, ಆ ಗ್ಯಾರಂಟಿ ಸ್ಕೀಮ್ಗಳು ಜನರು ಪಡ್ತಾ ಇದ್ದಿದ್ ಕಷ್ಟಕ್ಕೋಸ್ಕರ ನಾವು ಕೊಟ್ಟಿದೀವಿ ಹೊರತು ನಮ್ಮ ಮತಕ್ಕೆ ಕನ್ವರ್ಟ್ ಮಾಡೋಕ್ಕಲ್ಲ.
ಈ ಬಾರಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಕ್ರೂಷಿಯಲ್ ಎರಡು ಪಕ್ಷಗಳಿಗೆ. ಯಾಕೆಂದ್ರೆ ಬಿಜೆಪಿ ಕಾಂಗ್ರೆಸ್ 5-3 ಅಂತರದಲ್ಲಿ ವಿಧಾನಸಭಾ ಸೆಗ್ಮೆಂಟ್ಸ್ ಇದ್ರೂ ಕೂಡ ಎಲ್ಲೊಂದ್ ಕಡೆ ಯಶವಂತಪುರದಲ್ಲಿ s t Somashekhar Congress ಪರ ವಾಲಿರೋದ್ರಿಂದ ಇಲ್ಲಿ ಈ ಬಾರಿ shobha karandlaje ಉಡುಪಿ ಚಿಕ್ಕಮಗಳೂರಿಂದ ಒಂಥರ ಗೋಬ್ಯಾಕ್ ಏನು ಅನುಭವಿಸಿ ಬಂದಿರೋದ್ರಿಂದ ರಾಜೀವ್ ಗೌಡ ಒಂದಷ್ಟು ಎಜುಕೇಟೆಡ್. ಸೊ ಈ ಬೆಂಗಳೂರು ನಾರ್ತ್ ಏನದು ಎಜುಕೇಟೆಡ್ ಒಂದಷ್ಟು ವೋಟರ್ಸ್ ಜಾಸ್ತಿ ಇರೋದ್ರಿಂದ ಕಾಂಗ್ರೆಸ್ ಪರವಾಗಿ ಎಲ್ಲಾದ್ರೂ ಇದೆಯಾ ಅನ್ನೋದಕ್ಕೆ ನಾವಿವತ್ತು ಕಾಂಗ್ರೆಸ್ನ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ, ಸ್ಟೇಟ್ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಗಿರುವಂಥ ಆಶಿಕ್ ಗೌಡ ಅವ್ರ ಜೊತೆ ಇದೀವಿ. ಅವ್ರೇನ್ ಹೇಳ್ತಾರೆ ಕೇಳೋಣ. ಸರ್, ಇದೊಂಥರ ಈ ಬಾರಿ ಲೋಕಸಭಾ ಚುನಾವಣೆ, ಯಾಕೆಂದ್ರೆ 1996 ಇಂದ ಬೆಂಗಳೂರು ಒಂಥರ ಬಿಜೆಪಿ ಭದ್ರಕೋಟೆ. ಈ ಬಾರಿ ಬೆಂಗಳೂರು ಉತ್ತರ ಯಾಕೋ ಒಂದು ಎರಡು ಕಡೆ ವಾಲ್ತಾ ಇದೆ ಅಂತ ಅನಿಸ್ತಾ ಇದೆ. ಚಾನ್ಸಸ್ ಎಷ್ಟಿದೆ ಕಾಂಗ್ರೆಸ್ಗೆ ಅಂತ?
ಈ ಸಲ 100ಕ್ಕೆ 100 ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಪ್ರೊಫೆಸರ್ ರಾಜೀವ್ ಗೌಡ್ರು ಗೆಲ್ತಾರೆ. ಯಾವ ಇದ್ರ ಮೇಲೆ ಅಂತ ಅಂದ್ರೆ ಇವತ್ತಿನ ದಿನ ಆಗ್ತಿರೋಂಥ ಕರಪ್ಷನ್ನು, ಅನ್ಎಂಪ್ಲಾಯ್ಮೆಂಟ್, ಯೂತ್ಸ್. ಇವಾಗ ಬೆಂಗಳೂರು ಸಿಟಿಯಲ್ಲಿ ಯೂತ್ಸ್ ಜಾಸ್ತಿ ಇದ್ದಾರೆ, ಇಂಡಿಯಾಲಿ ಯೂತ್ಸ್ ಜಾಸ್ತಿ ಇದ್ದಾರೆ. ಇವತ್ತು ಯೂತ್ಸ್ಗೆ ಉದ್ಯೋಗ ಸೃಷ್ಟಿಯಾಗಿಲ್ಲ. ಆಮೇಲೆ ಈಗ ಎಲೆಕ್ಟ್ರಲ್ ಬಾಂಡ್ಸ್ದಾಗ್ಲಿ, ಆಮೇಲೆ ಅಭಿವೃದ್ಧಿ ಪರ ಇಲ್ಲಿ ಯಾವುದೇ ಥರ ಕೆಲಸ ಆಗಿಲ್ಲ. ಇಷ್ಟು ದಿನ shobha karandlaje ಅವರು ಯಶವಂತಪುರ, ಇದೇ ಬೆಂಗಳೂರು ನಾರ್ತಿನ ಯಶವಂತಪುರ ಕ್ಷೇತ್ರದಲ್ಲಿ ಎಲೆಕ್ಷನ್ ನಿಂತು ಅಲ್ಲಿ ಗೆದ್ದಿದ್ರು. ಬಟ್ ಅಲ್ಲಿ ಯಾವುದೇ ರೀತಿ ಕೆಲಸ ಮಾಡಿಲ್ಲ ಅವರು. ಅವ್ರಿಗೂ ಗೊತ್ತಾಯ್ತು. ಅದರಿಂದ ಅವರು ಇಲ್ಲಿಂದ ಬಿಟ್ಟು ರಾಜಾಜಿನಗರಲ್ಲಿ ಹೋಗಿ ನಿಂತ್ಕೊಂಡ್ರು. ರಾಜಾಜಿನಗರಲ್ಲಿ ಇಮಿಡಿಯೇಟ್ ಆಗಿ ಎಲೆಕ್ಷನ್ ಸೋತಿದೆ ಅವರು. ಸೋತಿದ ಮೇಲೆ ಏನು ಮಾಡಿದ್ರು, ತಿರ್ಗಾ ಲೋಕಸಭಾ ಟಿಕೆಟ್ ತಗೊಂಡು ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಹೋಗಿ ಕಂಟೆಸ್ಟ್ ಮಾಡಿದ್ದಾರೆ. ಉಡುಪಿ ಚಿಕ್ಕಮಂಗ್ಳೂರಲ್ಲಿ ಕಂಟೆಸ್ಟ್ ಮಾಡಿ ಅಲ್ಲಿ ಅವ್ರು ಕೆಲಸ ಮಾಡ್ದಿರೋ ಕಾರಣ ಅಲ್ಲಿರೋಂಥ ಲೋಕಲ್ ಜನರು ಹಾಗೂ ಅವರ ಕಾರ್ಯಕರ್ತರನ್ನೇ ಗೋ ಬ್ಯಾಕ್ ಶೋಭಾಕ ಅಂತ ಹಾಕಿದ್ದಾರೆ. ಸೊ ಗೋ ಬ್ಯಾಕ್ ಅಂದಿರೋರು ಅಲ್ಲಿಂದ ಬಂದು ವಾಪಸ್ ಬೆಂಗಳೂರು ಉತ್ತರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗಲ್ಲ ಅಂತ ನಿಮ್ಮ ಮೀಡಿಯಾಲೇ ಆಗಲಿ, ಆಮೇಲೆ ಜನರಿಗೆ ಎಲ್ಲ ರೀತಿಯಾದ ಐಡಿಯಾ ಅಂದ್ರೆ ಇದ್ರದ್ದು ನಾಲೆಜ್ ಇದೆ. ಸೊ ಜನರಿಗೆ ಗೊತ್ತು ಯಾರಿಗೆ ಓಟ್ ಹಾಕ್ಬೇಕು, ಯಾರಿಗೆ ಓಟ್ ಹಾಕ್ಬಾರ್ದು ಅಂತ. ಒಂದು IIM ಇಂದ ಗ್ರಾಜುಯೇಟ್ ಆಗಿರೋಂಥ ಒಂದು ಪ್ರೊಫೆಸರ್ ರಾಜೀವ್ ಗೌಡ್ರು ಎಷ್ಟೋ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ ಫ್ರೀಯಾಗೆ. ಹಾಗೂ is a knowledgeable person and I feel that he is the right person for to represent Bengaluru in the Delhi, ಇದು ಇನ್ the Lok Sabha.
ಅವ್ರು ಆಕ್ಚುಲಿ ಇವನ್ ರಿಸರ್ವ್ ಬ್ಯಾಂಕ್ ಅಲ್ಲಿ ಕೂಡ ಡೈರೆಕ್ಟರ್ ಆಗಿದ್ದವರು.
ಖಂಡಿತ
ರಾಜೀವ್ ಗೌಡ ಒಂಥರ ರಾಜಕೀಯವಾಗಿ ಕಾಣಿಸದೇ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಇಂದ ಒಬ್ಬ ಸಮರ್ಥವಾಗಿ ಒಬ್ಬ MP ಆಗಬಲ್ಲರು ಅಂತ ಅನ್ಸುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಮೋದಿ ಮತಗಳು, ಆ ಒಂದು ಮೋದಿ ಅಲೆ ಇದೆಯಲ್ಲ, ಸೊ ಇದು ಕಷ್ಟ ಆಗ್ಬಿಡುತ್ತಾ ಕಾಂಗ್ರೆಸ್ಗೆ? ಬೆಂಗಳೂರು ನಾರ್ತಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಚಾನ್ಸಸ್ ಕಡಿಮೆ ಇದೆ ಅನ್ಸುತ್ತೆ.
ಸರ್, ಇವತ್ತು ನಾವು ಒಂದು ಮೆಟ್ರೋಪಾಲಿಟನ್ ಸಿಟಿಯಲ್ಲಿದ್ದೀವಿ. ಈ ಮೋದಿಯವರ ಕಮ್ಯುನಲ್ ಮಾತುಗಳು, ಬರೀ ಹಿಂದುತ್ವ ಅನ್ನೋದು ಅಂಥದ್ದು ಜನರು ಇವಾಗ ಕೇಳೋದು ಬಿಟ್ಬಿಟ್ಟವ್ರೆ. ಇವಾಗ ನಮ್ಗೇನು ಬೇಕು? ಅಭಿವೃದ್ಧಿ ಬೇಕು, ಕೆಲ್ಸಗಳು ಬೇಕು. ಆಮೇಲೆ ಇವಾಗ ಇವ್ರು ಯಾವ ಥರ ಸ್ಕ್ಯಾಮ್ಗಳು ಮಾಡ್ಕೊಂಡು ಹೋಗ್ತಾ ಇದಾರೆ. ಇವಾಗ electoral scam, electoral bonds the scam 6,500 ಕೋಟಿ 15 ವರ್ಷದಲ್ಲಿ ಇವ್ರಿಗೆ ಇದು ಕಲೆಕ್ಷನ್ ಆಗಿದೆ ಅಂದರೆ 6,015 ಕೋಟಿ is a kick back. ಅದು ಜನರಿಗೆ ಗೊತ್ತಾಗಿದೆ. Most of the people here are educated. Educateds ಇರೋ ಅಂಥ ವೋಟರ್ಸ್ ಇರೋ ಅಂಥ ಒಂದು ಕ್ಷೇತ್ರ ಇದು. ಈ ಕ್ಷೇತ್ರದಲ್ಲಿ ಈ ಇವ್ರದ್ದು ಪೊಲಿಟಿಕಲ್ ಇದು ಕಮ್ಯುನಲ್ ಇದು ನಡೆಯಕ್ಕೆ ಹೋಗಲ್ಲ. ಇಲ್ಲಿ ಏನಂದ್ರೆ ಜನ ಬಂದ್ಬಿಟ್ಟು ಅಭಿವೃದ್ಧಿ ನೋಡ್ತಾರೆ. ಅಭಿವೃದ್ಧಿನ ಪರ ಇರೋಂಥ ಕ್ಯಾಂಡಿಡೇಟು, ಪರ ಇರೋ ಪಕ್ಷ ಕಾಂಗ್ರೆಸ್ ಪಕ್ಷ.
ಬಟ್ ಜನರನ್ನ ಮಾತಾಡಿಸಿದಾಗ ಮೋದಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಮೋದಿನೇ ಅಭಿವೃದ್ಧಿ ಮಾಡೋದು, ಅವರೇ ಬೇಕು ಅನ್ನೋ ಥರದ್ದು ಜನರ ಮತದಾರನ ಮನದಾಳದಲ್ಲಿ ಹಾಗೆ ಕಾಣಿಸ್ತಾ ಇದೆ.
ಪ್ರತಿಯೊಂದು ಜನರು ಆ ಥರ ಇರಲ್ಲ. ಎಲ್ಲ ಪ್ರತಿಯೊಂದು ಮತದಾರರು ಮೋದಿ ಅಂತ ಹೇಳಂಗಿದ್ರೆ ಈಗ ಕಾಂಗ್ರೆಸ್ಸಿಂದ ಅಭ್ಯರ್ಥಿನೂ ಗೆದ್ದಿದ್ದಾರೆ. ಈಗ karnataka ದಲ್ಲಿ ಬಂದಿರೋದು ಕಾಂಗ್ರೆಸ್ಸು, ಆಯ್ತಾ? So there will be a change. ಈ ಸಲ ಖಂಡಿತವಾಗ್ಲೂ ಒಂದು ಚೇಂಜ್ ನೋಡ್ತೀರಾ. ಪ್ರೊಫೆಸರ್ ರಾಜೀವ್ ಗೌಡ್ರು ಇಲ್ಲಿ MP ಆಗಿ ಬೆಂಗಳೂರು ಉತ್ತರದಿಂದ ಕಾಂಗ್ರೆಸ್ಸಿಂದ ಒಂದು ನಮ್ಮ ಲೋಕಸಭಾನ ರೆಪ್ರೆಸೆಂಟ್ ಮಾಡ್ತಾರೆ.
ಗ್ಯಾರಂಟಿಗಳು ಎಷ್ಟರ ಮಟ್ಟಿಗೆ ಈ ಸಾರಿ ಕಾಂಗ್ರೆಸ್ಗೆ ಹೆಲ್ಪ್ ಮಾಡ್ಬೋದು ಅನ್ಸುತ್ತೆ?
ಸರ್, ನನಗೆ ಗೊತ್ತಿರಂಗೆ ನಾವು ಗ್ಯಾರಂಟಿ ಮೇಲೆ ನಾವು ಎಲೆಕ್ಷನ್ ನಿಂತಿಲ್ಲ. ಆಗ ಆಗಿರೋ BJP ಸರ್ಕಾರ ಇತ್ತು. BJP ಸರ್ಕಾರ ಮಾಡಿರೋ ಅಂಥ ಕರಪ್ಷನು, ಜನರಿಗೆ ಆಗ್ತಾ ಇದ್ದಿದ್ದಂಥ ಒಂದು ನೋವು ಆಗೋ ಕಷ್ಟಗಳಿಂದ ಅವ್ರನ್ನ ದೂರ ಮಾಡೋಣ ಅಂದ್ಬಿಟ್ಟು ಈ ಗ್ಯಾರಂಟಿ ತಂದಿದ್ದು. ಈಗ ನಿರುದ್ಯೋಗ ಸಮಸ್ಯೆ ಇದ್ದಿದ್ರಿಂದ ವಿದ್ಯಾಸಿರಿ ಅಂತ ತಗೊಂಬಂದ್ವಿ, ಯುವ ನಿಧಿ ತಗೊಂಬಂದ್ವಿ. ಯುವ ನಿಧಿ ತಂದಿರೋದು ನಾವು ಓಟ್ ಹಾಕ್ಸ್ಕೊಳಕ್ಕಲ್ಲ, ಇರೋ ಯುವಕರಿಗೆ ಅಟ್ ಪ್ರೆಸೆಂಟ್ ಕೆಲಸ ಕೊಡ್ದಿರೋ, ನಿಮ್ಗೆ ಕೆಲಸ ಕೊಡೋಕ್ಕಾಗಿಲ್ಲ, ಇವತ್ತು ಯುವಕರು ಬೇರೋಜ್ಗಾರ ಆಗಿದ್ದಾರೆ. ಅದರಿಂದ ನಾವೇನು ಮಾಡ್ತಾ ಇದೀವಿ, ಅವ್ರಿಗೆ ನಾವು ಯುವ ನಿಧಿ ತಂದು ಅಟ್ಲೀಸ್ಟ್ ಒಂದು ಅವ್ರು ಹೋಗಿ ಒಂದು ಇಂಟರ್ವ್ಯೂ ಕೊಟ್ಟು ಬರೋಕ್ಕಾದ್ರೂ ಅವ್ರಿಗೊಂದು ಸ್ವಲ್ಪ ದುಡ್ಡು ಬರಲಿ, ಎಕ್ಸ್ಪೆನ್ಸಿಗೆ ಬರಲಿ, ಅವ್ರ ಕೆಲಸ ಸಿಗಲಿ ಅನ್ನೋ ಒಂದು ಇಂಟೆನ್ಷನ್. ಆಮೇಲೆ ಈ ನಾವು ಯಾವ್ದೆಲ್ಲ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದ್ದೀವಿ, ಆ ಗ್ಯಾರಂಟಿ ಸ್ಕೀಮ್ಗಳು ಜನರು ಪಡ್ತಾ ಇದ್ದಿದ್ದ ಕಷ್ಟಕ್ಕೋಸ್ಕರ ನಾವು ಕೊಟ್ಟಿದ್ದೀವಿ ಹೊರತು ನಮ್ಮ ಮತಕ್ಕೆ ಕನ್ವರ್ಟ್ ಮಾಡೋಕ್ಕಲ್ಲ. ಆಮೇಲೆ ನಮಗೆ ನಮ್ಮ ಒಂದು ಗವರ್ನೆನ್ಸ್ ಏನಿದೆ ಇಲ್ಲಿ, ಅಭಿವೃದ್ಧಿ ಪರ ಇರೋಂಥ ಗವರ್ನೆನ್ಸು ಹಾಗೂ we are a secular party. ನಾವು ಎಲ್ಲರಿಗೂ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾ ಇರೋ ರೀತಿಯಿಂದ ನಮಗೆ 100ಕ್ಕೆ 100% ನಮ್ಗೆ ಜನ ಓಟ್ ಹಾಕ್ತಾರೆ. ಆಮೇಲೆ ಈ ಗ್ಯಾರಂಟಿ ಸ್ಕೀಮನ್ನು ಜನರ ಮನಸ್ಸಿಗೆ ಅವ್ರಿಗೆ ಗೊತ್ತಿದೆ ಏನಂದ್ರೆ, ನಾವು ಬೇರೆಯವ್ರ ಥರ ಸುಮ್ಮನೆ ಸುಳ್ಳು ಆಶ್ವಾಸನೆ ಕೊಡುವಂಥ ಪಕ್ಷ ಅಲ್ಲ. ನಮ್ಮ ಪಕ್ಷದಿಂದ ಕೊಟ್ಟಿರೋಂಥ ಪ್ರತಿಯೊಂದು ಆಶ್ವಾಸನೆ ಇದ್ರ ಹಿಂದೆ ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಆಗ್ಲೂ ಆಶ್ವಾಸನೆಗಳು ಕೊಟ್ಟಿದ್ರು. ಪ್ರತಿಯೊಂದು ಆಶ್ವಾಸನೆಯನ್ನು ನಾವು ಪೂರೈಸಿದ್ದೀವಿ. ಸೊ ಅದೇ ಥರ ನಾವು ನುಡಿದಂತೆ ನಡೆಯೋ ಸರ್ಕಾರ ಅಂತ ಈ ರಾಜ್ಯದಲ್ಲಾಗಲಿ ಇಡೀ ದೇಶದಲ್ಲಿ ನಮಗೆ ಜನ ಐಡೆಂಟಿಫೈ ಮಾಡೋ ಥರ ಈ ಯೋಜನೆಗಳು ಹೆಲ್ಪ್ ಆಗುತ್ತೆ.
ಸರ್, ಈಗ s t Somashekhar ಅವರು ಬಿಜೆಪಿಯಿಂದ ದೂರ ಆಗಿರೋದು ಇದು ಕಾಂಗ್ರೆಸ್ಸಿಗೆ ಪ್ಲಸ್ ಆಗುತ್ತಾ? ಯಾಕಂದ್ರೆ ಈ ತುಂಬಾ ಕ್ರೂಷಿಯಲ್, ಯಶವಂತಪುರ ತುಂಬಾ ದೊಡ್ಡ ವಿಧಾನಸಭಾ ಕ್ಷೇತ್ರ ಆಗುತ್ತೆ.
ಸರ್, s t Somashekhar ಅವರು BJPಯಿಂದ ದೂರ ಆಗಿದ್ದಾರೆ ಅಂತ ನಿಮಗೆ ಗೊತ್ತಾ? ಅವ್ರು ಇವತ್ತಿಗೂ BJP ಶಾಸಕರೇ, BJP ಪಕ್ಷದಲ್ಲೇ ಇದ್ದಾರೆ. ಸೊ ಆ ಥರ ಏನೂ ಇದಿಲ್ಲ.
ಆದ್ರೆ ಕೆಲಸ ಮಾಡ್ತಾ ಇರೋದು ಕಾಂಗ್ರೆಸ್ ಪರ ಅಂತ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ.
ನೋಡೋಣ ಸರ್, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಕ್ ಹೋಗಲ್ಲ.
ಆದ್ರೆ ಈ ಬೆಂಗಳೂರು ಉತ್ತರ ಅಂದ್ರೆ ಇದೊಂಥರ ಗೆಸ್ಟ್, ಪ್ರತಿ ಬಾರಿ ಅಭ್ಯರ್ಥಿ ಚೇಂಜ್ ಮಾಡ್ತಾನೆ ಬರುತ್ತೆ. 2000 CK Jafar Sharif ಅವ್ರ ನಂತರ ಆಮೇಲೆ HD Sangliana, ಆಮೇಲೆ DB ಚಂದ್ರೇಗೌಡರು, ಆಮೇಲೆ ಸದಾನಂದ ಗೌಡರು, ಅವ್ರು ಎರಡು ಬಾರಿ ಗೆದ್ದಿದ್ರು, ಒಂಥರ ಮೋದಿ ಅಲೆ ಇತ್ತು ಅನ್ಬೋದು. ಈ ಬಾರಿ ಮತ್ತೆ ಏನಾದ್ರು ಚೇಂಜ್ ಕೊಡ್ತಾರೆ ಇಲ್ಲಿನ ಜನ ಅಂತೇಳಿ?
ಈ ಸಲ ಖಂಡಿತವಾಗ್ಲೂ ನಾನು ಹೇಳ್ದಂಗೆ ಈ ಗೋ ಬ್ಯಾಕ್ ಅನ್ನ ಅಂದಿರೋ ಒಂದು ಕ್ಯಾಂಡಿಡೇಟ್ನ ಇಲ್ಲಿ ತಗೊಂಬಂದ್ಬಿಟ್ಟು, this is not a dustbin. ಎಲ್ಲ ಕಡೆಯಿಂದ ಗೋ ಬ್ಯಾಕ್ ಆಗಿರೋಂಥ ಕ್ಯಾಂಡಿಡೇಟ್ನ ಕರ್ಕೊಂಬಂದು ಗೆಲ್ಸೋದಂತೂ ನಮ್ಮ ಜನ ಮಾಡಲ್ಲ. ನಮ್ಮ ಜನರಿಗೆ ಚೆನ್ನಾಗಿ ಗೊತ್ತಿದೆ ಯಾರಿಗೆ ಗೆಲ್ಸಿದ್ರೆ ಇಲ್ಲಿಂದ ಅಭಿವೃದ್ಧಿ ಕೆಲ್ಸಗಳಾಗತ್ತೆ ಅಂತ ನಮ್ಮ ಜನರಿಗೆ ಗೊತ್ತಿದೆ. ಸೊ ಖಂಡಿತವಾಗ್ಲೂ ಈ ಸಲ ರಾಜೀವ್ ಗೌಡ್ರಿಗೆ ಅವಕಾಶ ಮಾಡ್ಕೊಡ್ತಾರೆ ಜನ ಅಂತ ನಾವು ನಂಬಿದ್ದೀವಿ.
ಓಕೆ, ಇದು ಏನು ಕಾಂಗ್ರೆಸ್ನ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಶಿಕ್ ಗೌಡ ಅವರ ಮಾತುಗಳು. ಬಹುಶಃ ಈ ಯಶವಂತಪುರ ಕ್ಷೇತ್ರದಲ್ಲಿ ಇರೋದೇ ಈ ಕ್ಷೇತ್ರ ಕ್ರೂಷಿಯಲ್ ಆಗಿರೋದ್ರಿಂದ ನಾವಿಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಇಲ್ಲಿನ ಮತದಾರರ ಮನದಾಳವನ್ನು ತಿಳ್ಕೊಂಡಾಗ ಎಲ್ಲೋ ಒಂದು ಕಡೆ ಎರಡೂ ಕಡೆಗೆ ಜನರ ಮನಸ್ಸಿದೆ, ಕಾಂಗ್ರೆಸ್ ಪರ ಒಲವು ಇದೆ, ಬಿಜೆಪಿ ಪರ ಒಲವು ಇದೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಏನು 26ಕ್ಕೆ ಮತದಾನ ಇದೆ, ಎಲ್ಲರೂ ಕೂಡ ಮತದಾನ ಮಾಡಿ, ರೈಟ್ ಪರ್ಸನ್ಗೆ ಮತದಾನ ಮಾಡಿ ಅನ್ನೋದು ನಮ್ಮ ಕಳಕಳಿ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, one india Kannada, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ.